ಅಲ್ವಾ ಸರ್? ಆಮೇಲೆ ಇವ್ರು ಪ್ರಥಮ್ ಸರ್, ನೀವ್ ಹೇಳ್ತೀರಿ ನೀವು ಇಲ್ಲಿ ಬಂದು ನಿಂತ್ಕೊಂಡಿರೋ ಅಭಿಮಾನಿಗಳೆಲ್ಲ ಹುಚ್ಚರು ಅಲ್ವಾ ಸರ್, ಬೇವರ್ಸಿಗಳು. ನನ್ ಕೈಗೆ ಒಂದ್ ಲಾಠಿ ಕೊಟ್ಬಿಟ್ರೆ ಅವ್ರನ್ನೆಲ್ಲ ಓಡಿಸ್ಬಿಡ್ತೀನಿ ಸರ್. ಏನ್ ಸರ್ ನೀವು ಫಿಲಂ ಮಾಡ್ತಾ ಇದೀರಿ, ನಿಮ್ಗೂ ಬೇಕಾಗ್ತಾರೆ ಅಭಿಮಾನಿಗಳು ಸರ್. ನಮ್ಮ ಅಪ್ಪ ಅಮ್ಮನ ನಾವೇ ಸಾಕೋದು, ನೀವು ಬಂದ್ ಸಾಕ್ತೀರಾ ಸರ್? ಸರ್ ಈಗ್ಲೂ ಅಷ್ಟೇ ನೀವ್ ಹೇಳ್ತಿರಲ್ಲ ನಮ್ಮ ಅಪ್ಪ ಅಮ್ಮನ ನಿಮ್ಮ ಅಪ್ಪ ಅಮ್ಮನ ನೀವು ಸಾಕಲ್ಲ ಅಂತ. ಸರ್ ನಮ್ಮ ಅಪ್ಪ ಅಮ್ಮನ ಸಾಕದ್ ಬಿಡಿ, ದರ್ಶನ್ ಸರ್ ಒಂದು ಕರೆ ಕೊಟ್ರೆ ಎಷ್ಟು ಟನ್ ಆಹಾರ ಬೇಕೋ ಅಷ್ಟು ಟನ್ ಆಹಾರನ ಬಡವರಿಗೆ ಅನಾಥಾಶ್ರಮಕ್ಕೆ ತಲುಪಿಸೋರಿದ್ದೀವಿ ನಾವು ದರ್ಶನ್ ಅಭಿಮಾನಿಗಳು. ಏನ್ ಸರ್? ಸರ್ ಮೀಡಿಯಾದಲ್ಲೇ ತೋರಿಸ್ತೀರಿ, ಬರೀ ಬರ್ತಡೆ ದರ್ಶನ್ ಹುಟ್ಟು ಹಬ್ಬದ ದಿನ ಮಾತ್ರ 70 ಟನ್ ಆಹಾರನ ಕೊಟ್ಟಿದೀವಿ ಎಲ್ಲ ಅಭಿಮಾನಿಗಳು, ನೀವು ಮೀಡಿಯಾದಲ್ಲೇ ತೋರಿಸಿರೋದು ಅಲ್ವಾ ಸರ್? ಈ ತರ ಎಲ್ಲ ಮಾತಾಡಬಾರ್ದು ಸರ್. ಆಮೇಲೆ ಸರ್ ನೀವು ಮೀಡಿಯಾದವರು ದಯವಿಟ್ಟು ಈಗ ದರ್ಶನ್ ಸರ್ ಬಗ್ಗೆ ಮಾತಾಡೋ ಯೋಗ್ಯತೆ ಇರೋರಿಗೆ ಮಾತ್ರ ಹೋಗಿ ಕೇಳಿ ಸರ್. ನೀವು ಪ್ರಥಮ್ ಅವ್ರಿಗೆ ಯೋಗ್ಯತೆನೇ ಇಲ್ಲ ದರ್ಶನ್ ಬಗ್ಗೆ ಮಾತಾಡೋದಕ್ಕೆ. ಈಗ ಸುದೀಪ್ ಅವರು ಹೇಳಿಕೆ ಕೊಟ್ಟಿದ್ದಾರೆ ಅಲ್ವಾ ಸರ್, ಒಳ್ಳೇದೋ ಕೆಟ್ಟದೋ ಅವ್ರಿಗೆ ಆ ಸ್ಥಾನ ಇದೆ, ಹೇಳಿಕೆ ಕೊಟ್ಟಿದ್ದಾರೆ ಅಲ್ವಾ ಸರ್? ಅವ್ರಿಗೊಂದು ಮಾತಾಡೋ ಅರ್ಹತೆ ಇದೆ, ಅವ್ರಿಗೆ ಹೇಳಿಕೆ ಕೊಟ್ಟಿದ್ದಾರೆ ಸರ್. ದಯವಿಟ್ಟು ನೀವು ಪ್ರಥಮ್ ಅಂತವ್ರಿಗೆಲ್ಲ ಹೋಗಿ ಮೈ ಕಿಡಿಬೇಡಿ. ಇವ್ರಿಗೂ ಯೋಗ್ಯತೆನೇ ಇಲ್ಲ, ಮಾತಾಡೋಷ್ಟು ಯೋಗ್ಯತೆನೇ ಇಲ್ಲ ಇವ್ರಿಗೆ. ಎಷ್ಟೋ ಜನ ದರ್ಶನ್ ಅಭಿಮಾನಿಗಳು ಅವ್ರು ಬಿಗ್ ಬಾಸ್ ಅಲ್ಲಿ ಇದ್ದಾಗ ದರ್ಶನ್ ಅಭಿಮಾನಿಗಳು ಅವ್ರಿಗೆ ನಾವು ಸಪೋರ್ಟ್ ಮಾಡಿದೀವಿ. ಅದ್ರಲ್ಲಿ ನಾನು ಒಬ್ಬ, ಇಲ್ಲಿರೋರೆಲ್ಲರೂ. ಏನ್ ಸರ್ ಇವತ್ತೆಲ್ಲ ಮರ್ತು ಮಾತಾಡ್ತಿದ್ರಲ್ಲ ಸರ್ ಪ್ರಥಮ್ ಸರ್, ನೀವು ತಪ್ಪು ಸರ್ ನೀವು ಮಾತಾಡೋದು.